ಕಾಂಗ್ರೆಸ್ ಪಾರ್ಟಿಯಲ್ಲಿ ಒಂದು ಕಡೆ ಕಾಂಗ್ರೆಸ್ ಪಾರ್ಟಿಯಲ್ಲಿ ಸಚಿವರಾಗಬೇಕು ಅನ್ನಂಥ ಏನನ್ನ ಆಗಬೇಕಂದ್ರೆ ಎಲ್ಲರೂ ಕೂಡ ಕಪ್ಪು ಹಣವನ್ನು ಕೊಟ್ಟೇ ಅವರು ಸಚಿವರಾಗಬೇಕಾಗಲಿ. ಯಾರು ಕಪ್ಪು ಹಣವನ್ನು ಕೊಡಲ್ಲನೋ ಯಾರು ಕೂಡ ಮಂತ್ರಿಗಳಾಗಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಇವತ್ತು ಸಾಕಷ್ಟು ಕಡೆ ಮುಖ್ಯಮಂತ್ರಿಗಳು ಕೂಡ ಅವರನ್ನು ಸಾಕಷ್ಟು ಮಂದಿ ಮಂತ್ರಿಗಳನ್ನ ಬೆದರಿಸ್ತಾ ಇದ್ದಾರೆ. ಹಣವನ್ನು ಕೊಟ್ಟರೆ ಮಾತ್ರ ನೀವು ಮಂತ್ರಿಗಳಾಗಿ ಮುಂದುವರಿತೀರಿ ಅನ್ನಂಥ ಮಾತು ಸ್ವತಃ ಮುಖ್ಯಮಂತ್ರಿಗಳೇ ಹೇಳ್ತಾ ಇದ್ದಾರೆ. ಹಂಗಾಗಿ ಆಕಸ್ಮಿಕವಾಗಿ ಮಂತ್ರಿಗಳಿಗೆ ಹಣ ಕೊಡೋಕೆ ಆಗಲ್ಲ ಅಂದ್ರೆಗಿನ ನೇರವಾಗಿ ಗೇಟ್ ಪಾಸ್ ಕೊಟ್ಟು ವಾಪಸ್ ವಾಪಸ್ ಅವ್ರು ಹೊರಗಡೆ ಹಾಕುವಂಥ ಕೆಲಸ ಆಗ್ತದೆ. ಉದಾಹರಣೆಯಾಗಿ ಹೇಳ್ಬೇಕಂದ್ರೆ ರಾಮುಲು ನೀವು ಹೆಂಗೆ ಮಾತಾಡ್ತೀರಿ ಇದ್ರ ಬಗ್ಗೆ ಅಂತ ಹೇಳಿದ್ರೆ, ರಾಜಣ್ಣವ್ರ ಪರಿಸ್ಥಿತಿ ಏನಾಯ್ತು? ರಾಜಣ್ಣವ್ರು ಏನು ತಪ್ಪು ಮಾತಾಡಿದಾರ? ರಾಜಣ್ಣವ್ರನ್ನ ಸಂಪುಟದಿಂದ ಹಿರಿಯ ನಾಯಕರು ಕಾಂಗ್ರೆಸ್ ಪಾರ್ಟಿಯಲ್ಲಿ ಸಂಪುಟದಿಂದ ಅವರು ಯಾಕೆ ಕಿತ್ತು ಹಾಕಿದ್ರು? ಅದ್ರ ಬಗ್ಗೆ ಯಾರು ಸ್ಪಷ್ಟೀಕರಣ ಕೊಟ್ಟಿಲ್ಲ. ಇವತ್ತು ಸಚಿವ ಸಂಪುಟದಲ್ಲಿದ್ದಂಥ ಸಚಿವರನ್ನ ಯಾವ ರೀತಿಯಲ್ಲಿ LIC ಏಜೆಂಟ್ಗಳಲ್ಲಿ ಟಾರ್ಗೆಟ್ ಕೊಡ್ತಾರೋ ಸಚಿವರಲ್ಲಿ ಎಲ್ಲರೂ ಕೂಡ ಇವತ್ತು ಟಾರ್ಗೆಟನ್ನು ಕೊಡೋಂಥ ಕೆಲಸ ಆಗ್ತಾ ಇದೆ. ಇಷ್ಟು ಕಲೆಕ್ಷನ್ ಮಾಡಬೇಕು, ಇಷ್ಟು ಕಲೆಕ್ಷನ್ ಮಾಡಿದರೆ ಮಾತ್ರ, ಇಷ್ಟು ಟಾರ್ಗೆಟನ್ನು ರೀಚ್ ಆದರೆ ಮಾತ್ರ ನೀವು ಮಂತ್ರಿಯಾಗಿ ಮುಂದುವರಿಯುವಂಥ ಕೆಲಸ ಆಗ್ತದೆ. ಇಲ್ಲಿದ್ರೆ ಅವ್ರಿಗೆ ಮಂತ್ರಿ ಸ್ಥಾನ ಇಲ್ಲ. ಆ ರೀತಿ ಟಾರ್ಗೆಟನ್ನು ಕೊಟ್ಟು ಕೂಡ ಇವತ್ತು ಕೆಲಸ ಮಾಡೋಂಥ ಪರಿಸ್ಥಿತಿ ಇವತ್ತು ಸರ್ಕಾರ ಬಂದು ತಲುಪಿದೆ. ಹಂಗಾಗಿ ಇವತ್ತು ಸಾಕಷ್ಟು ಭ್ರಷ್ಟಾಚಾರ ಅಂದ್ರೆಗಿನ ಮಿತಿ ಮೀರಿದ್ಬಿಟ್ಟೈತೆ. ಯಾವ ಇಲಾಖೆಯಲ್ಲಿ ಇವತ್ತು ಭ್ರಷ್ಟಾಚಾರ ಆಗಿಲ್ಲ ಹೇಳ್ರಿ? ಒಂದು ಇಲಾಖೆಯಲ್ಲಿ ಭ್ರಷ್ಟಾಚಾರ ಆಗಿಲ್ಲ ಅಂತೇಳಿ ಒಂದು ಮಾತು ಹೇಳ್ರಲ್ಲ. ಈ 36 ಮಂತ್ರಿಗಳು ಇದಾರಲ್ಲ, 36 ಮಂತ್ರಿಗಳಲ್ಲಿ ಯಾರು ಭ್ರಷ್ಟಾಚಾರ ಮಾಡಿಲ್ಲ ಅನ್ನೋದೊಂದು ಮಾತು ಹೇಳಲ್ಲ. ಯಾರೊಬ್ಬರನ್ನಾಗಲಿ ಸೀದಾ ಇದಾರೆ ಹೇಳ್ರಿ. ಮುಖ್ಯಮಂತ್ರಿ ಹಿಡ್ಕೊಂಡು, ಮುಖ್ಯಮಂತ್ರಿ ಅದು ಹಿಡ್ಕೊಂಡು, ಇನ್ಕ್ಲೂಡಿಂಗ್ ಸಭಾಪತಿಗಳು ಯಾರು ಕರೆಕ್ಟ್ ಇದಾರೆ ಹೇಳಿ. ಕರೆಕ್ಟ್ ಇದಾರೆ ಅಂದ್ರೆ ನೋಡ್ಸಿರಲ್ಲ, ಯಾರು ಒಬ್ಬರನ್ನ ಸರಿ ಇದ್ದಾರೆ ಇವರು ಮಂತ್ರಿಗಳು ಯಾರನ್ನ? ಏನಾಗಿದೆ ಅಂತ ಹೇಳಿದ್ರೆ, ಮುಖ್ಯಮಂತ್ರಿಗಳು ತಪ್ಪು ಮಾಡಿದ್ರೆ ಅವ್ರನ್ನ ರಾಜೀನಾಮೆ ಕೊಡಂದು ಯಾರು ಕೇಳಲ್ಲ. ಯಾಕಂದ್ರೆ ಅವ್ರು ದೊಡ್ಡ ಸ್ಥಾನದಲ್ಲಿದ್ದಾರೆ ನೋಡ್ರಿ. ಯಾರನ್ನ ರಾಜಣ್ಣ ಅಂತವ್ರು ಇನ್ನೊಬ್ಬ ನಾಗೇಂದ್ರ ಅಂತವ್ರು ತಪ್ಪು ಮಾಡಿದ್ರೆ ಅಂದ್ರೆ ರಾಜೀನಾಮೆ ಕೊಡಂದ್ಬಿಡೋದು. ಅವ್ರಿಗೊಂದು ನ್ಯಾಯ, ಇವ್ರಿಗೊಂದು ನ್ಯಾಯ. ಇವತ್ತು ಎಷ್ಟು ಮಂದಿ ಮಂತ್ರಿಗಳು ರಾಜೀನಾಮೆ ಕೊಡಬೇಕು ಹೇಳಿ? ಇವರು ಹೇಳಿದ್ರಿಂದ ಸಚಿವ ಸಂಪುಟದಲ್ಲಿದ್ದಂಥ ಎಲ್ಲ ಮಂತ್ರಿಗಳು ರಾಜೀನಾಮೆಯನ್ನು ಕೊಡಬೇಕಾಗುತ್ತೆ. ಅಲ್ಲ, ಬದಲಾವಣೆಗಳು ಅನ್ನೋದಕ್ಕಿಂತ ಸರ್ಕಾರ ಬಿದ್ದೋದ್ರೆ ಬಿದ್ದೋಗ್ಬೋದು ಅನ್ನೋ ಅನಿಸುತ್ತೆ. ಯಾಕಂದರೆ ನಮಗೆ ಈ ನವೆಂಬರ್ ಆದ ನಂತರ ನಾನು ಹೇಳ್ತೀನಿ, ನಮ್ಮ ಬೆಳಗಾವಿ ಅಧಿವೇಶನ ಒಳಗಡೆನೆ ಬೆಳಗಾವದಲ್ಲಿ ಅಧಿವೇಶನ ನವೆಂಬರ್ದಲ್ಲೇ ಡಿಸೆಂಬರ್ದಲ್ಲಿ ನಡೀತದೆ. ಡಿಸೆಂಬರ್ ಒಳಗಡೆ ಹೊಸ ಮುಖ್ಯಮಂತ್ರಿ ಬೆಳಗಾವಿ ಅಧಿವೇಶನದಲ್ಲಿ ಇರ್ತಾನೆ ನೋಡ್ರಿ, ಅಷ್ಟು ಮಟ್ಟಿಗೆ ಹೇಳ್ತೀನಿ. ಡಿಸೆಂಬರ್ ಒಳಗಡೆ ಹೊಸ ಮುಖ್ಯಮಂತ್ರಿಗಳು ಇರ್ತಾರೆ. ಯಾರನ್ನೋದು ನನಗೆ ಅವ್ರು ಹೇಳಿದಾರಲ್ರಿ, ಅವ್ರು ಆಗ್ತಾರೋ ಇವ್ರು ಆಗ್ತಾರೋ, ದಲಿತರಾಗ್ತಾರೋ ಇನ್ನೊಬ್ರು ಆಗ್ತಾರೋ, ಅವರಷ್ಟು ಅವರೇ ಎಲ್ಲ ಗೊಂದಲ ಮಾಡಿಕೊಂಡು ಸರ್ಕಾರನೇ ಬಿದ್ದೋಗುತ್ತೆ ಅನ್ನೋ ಗೊತ್ತಿಲ್ಲ. ಅಲ್ಲಿ ಅಂತೂ ಬೆಳಗಾವಿಯಲ್ಲಿ ಅಧಿವೇಶನ ನಡೆಯುವಂಥ ಟೈಮ್ ಹೊಸ ಮುಖ್ಯಮಂತ್ರಿ ಇರ್ತಾರೆ.
ಯಾರಂತ ಸರ್?
ಅವ್ರು ಹೇಳ್ತಾ ಇರಲ್ರಿ, ಇನ್ನು ಇವನು ಅವರೇ ಸೃಷ್ಟಿ ಮಾಡ್ಕೊಂಡಾರೆ, ಯಾರು ಮಾಡ್ತಾರೋ ನೋಡೋಣ.
ಅಲ್ಲ, DK Shivakumar ಆಗ್ತಾರ ಅಥವಾ ದಲಿತರು ಯಾರು ಆಗ್ತಾರಂತ?
ಅಲ್ಲ, ಇಲ್ಲ ಅಂದರೆ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಬಂದರೆ ಏನು ಮಾಡ್ತಿ? ಲಾಸ್ಟ್ ಕೊನೆಯ ಗಳಿಗೆಪ್ಪ ನಾನು ಒಂದ್ಸಲ ಮುಖ್ಯಮಂತ್ರಿ ಆಗ್ತೀನಿ ಅಂದರೆ ಆತೆ ಬಂದ್ಬಿಟ್ಟು ಏನು ಮಾಡೋಕ್ಕಾಗುತ್ತೆ?
ಬರ್ಬೋದಾ ಸರ್, ನಿರೀಕ್ಷೆ ಇದೆ?
ನೋಡೋಣ ನೋಡೋಣ, ಹಂಗೆ ಅನಿಸ್ತೈತೆ ಲಾಸ್ಟ್ಗೆ.
ಅಲ್ಲ, ನಿಮ್ಮ ರಾಜಕೀಯ ವಲಯದಲ್ಲಿ ಏನು
ಅವರೇ ನನಗಿರೋಂಥ ಪ್ರಕಾರ ಅವರೇ ಬಂದರೆ ಬರ್ಬೋದೇನೋ ಅನಿಸ್ತೈತೆ.
ಯಾರು ಸರ್?
ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಬಂದರೆ ಬರ್ಬೋದೇನೋ ಅನಿಸ್ತೈತೆ. ನೋಡ್ರಿ, ನಾನು ಅವರು ಯಾರು ಮುಖ್ಯಮಂತ್ರಿಗಳು ಆಗ್ಬೇಕು ಅಂದ್ಕೊಂತ ಇದ್ದಾರೋ ಅವರು ಒಂದೊಂದು ಕಡೆ ಒಂದೊಂದು ಸ್ಟ್ಯಾಂಡ್. ಇವತ್ತಿನ ಮಾತಾಡೋ ಮಾತುಗಳು ನೋಡಿದ್ರೆ ಅವ್ರೆಲ್ಲ ಎಲ್ಲನೇ ಒಂದು ಕಡೆ ಸನ್ಯಾಸ ಆಗ್ಬಿಡ್ತಾ ಇರೋನೋ ಅನಿಸ್ತೈತೆ. DK Shivakumar ಅವರು ಒಂದು ಕಡೆ ಹೇಳ್ತಾರ ನನಗೆ ಹೈಕಮಾಂಡೇ ಫೈನಲ್, ಅವ್ರು ಹೇಳಿದಂಥ ಮಾತೇ ನಾನು ಫೈನಲ್ ಅಂತ ಹೇಳ್ತಾರೆ. ಒಂದು ಕಡೆ ಏನು ಹೇಳ್ತಾರೆ, ಇಲ್ಲ ನನಗೆ ಆವಾಗಿನ ಸಂದರ್ಭದಲ್ಲಿ ಅವಕಾಶ 2.5 ವರ್ಷಗಳ ನಂತರ ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿದರು. ಇವಾಗ ನನಗೆ ಅದನ್ನ ಕ್ಲೇಮ್ ಮಾಡ್ಕೊಳ್ಳೋ ಸಲುವಾಗಿ ಅವಕಾಶ ಸಿಕ್ಕಿದೆ ಅಂತೇಳಿ ಒಂದು ಕಡೆ ಹೇಳ್ತಾರೆ. ಅವ್ರದ್ದಾದಂಥ ಶಾಸಕರ ಕಡೆ ಅವರೇ ಹೇಳಿಸ್ತಾರ, ಇಲ್ಲ ನಮ್ಮ DK Shivakumar ಅವರು ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳ್ತಾರೆ. ಇವ್ರು ಹೇಳ್ತಾರೆ 5 ವರ್ಷಗಳ ಕಾಲ ನಾನೇ ಮುಖ್ಯಮಂತ್ರಿ ಅಂತಾರೆ. ಇದರಲ್ಲೇ ಸಮಯ ಕಳೆದು ಬಿಟ್ರಲ್ರಿ. ನೀವು ಇವತ್ತಿನ ಪ್ರಕಾರ ನೋಡಿದ್ರೆ ಎಲ್ಲ ಒಂದು ಕಡೆ ಶಿವಕುಮಾರ್ ಏನನ್ನ ಸನ್ಯಾಸಿ ಆಗ್ಬಿಡ್ತಾನೇನಪ್ಪ ಅನ್ನೋಂಥ ಪರಿಸ್ಥಿತಿಗೆ ಕಾಣ್ತೈತೆ ನಮ್ಮೆಲ್ಲರಿಗೆ. ಅವರೇ ಜಿಪಿಕ್ಸ್ ಆಗ್ತಾ ಇದ್ದಾರೆ. ಇವತ್ತು ನೀವು ತೆಲಂಗಾಣಿಗೆ ರೊಕ್ಕ ಕಳಿಸಿದ್ರಲ್ಲ, ಯಾರು ಕಳಿಸಿದ್ರು? ತೆಲಂಗಾಣಿಗೆ ರೊಕ್ಕ ಕಳಿಸಿರೋದು ಉತ್ತರ ಕೊಡಬೇಕಾಗಿದ್ದು, ಅವ್ರ ಮಂತ್ರಿ ರಾಜೀನಾಮೆ ಕೊಟ್ಟಿದ್ದಾನ, ಮಂತ್ರಿ ಜೈಲಿಗೆ ಹೋಗಿ ಬಂದಾನ, ಅದೆಲ್ಲ ಮುಖ್ಯ. ಇದಕ್ಕೆ ಕಾರಣೀಭೂತರು ಯಾರು? ಇದಕ್ಕೆ ಮೂಲ ಸೂತ್ರಧಾರರು ರಾಹುಲ್ ಗಾಂಧಿಯವರು. ಭ್ರಷ್ಟಾಚಾರ ಮಾಡಿಸಿದ್ದೇ ರಾಹುಲ್ ಗಾಂಧಿಯವರು. ಭ್ರಷ್ಟಾಚಾರ ಪಿತಾಮಹನೇ ಈ ರಾಜ್ಯದ ಮುಖ್ಯಮಂತ್ರಿಗಳು DK Shivakumar ಅವರು ಮತ್ತೆ ಮುಖ್ಯಮಂತ್ರಿಗಳು. ಅವ್ರು ಎಲ್ಲಿ ಹೋದವರು? ಯಾವ ರೀತಿಯಲ್ಲಿ ಅಂದ್ರೆ ಈಗ ಕೋತಿ ಮೊಸರು ತಿಂದು ಇನ್ನೊಬ್ಬರ ಬಾಯಿಗೆ ಒರೆಸಿದಂಗ ಆ ರೀತಿ ಪರಿಸ್ಥಿತಿ ಆಗ್ತೈತೆ ಈ ರಾಜ್ಯದಲ್ಲಿ. ದಲಿತ CM ಆಗಬೇಕು ಅನ್ನೋಂಥದ್ದು ಅವರು ಇವತ್ತು ಅವ್ರಿಗೆ ಕಷ್ಟ ಬಂದಿದೆ, ದಲಿತರು ನೆನಪಾಗ್ತಾ ಇದ್ದಾರೆ. ಯಾಕೆ ಯಾರನ್ನ ಹೇಳಿದ್ರೇನು? ಅವರು ಸ್ವತಃ ಅವ್ರ ಮಗನೇ ಹೋಗಿ ಮುಂದೆ ಆ ಏನಂತಾರ ಅಹಿಂದದ ನಾಯಕ ಅನ್ನೋದಕ್ಕೋಗಿ ಮುಂದೆ ಭವಿಷ್ಯದ ಈ ನಮ್ಮ ತಂದೆಯವರಾದ ನಂತರ ಆ ಸ್ಥಾನವನ್ನು ಏರುವಂಥ ವ್ಯಕ್ತಿ ಯಾರಂದ್ರೆ ಸತೀಶ್ ಜಾರಕಿಹೊಳಿ ಅವರು ಅಂತೇಳಿ ಅವ್ರ ಮಗ ಹೇಳಿದ್ರು. ಮಗ ಹೇಳಿದ ನಂತರ ಮತ್ತೆ ಪುನಃ ಏನಾಯ್ತು? ಇವತ್ತು ದಲಿತ CM ಅನ್ನೋಂಥದ್ದಕ್ಕೆ ಹೋಗು ಆಗ್ತಿದೆ. ಮತ್ತೆ ಅವರು ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ, ನಾನು ಆ ರೀತಿ ಹೇಳಿಲ್ಲ, ನಮ್ಮ ಮಗ ಅಂದಿರೋದು ಬೇರೆ ಹೇಳಿರೋದು ಬೇರೆ ಆಗ್ತಾಯಿದೆ ಇವತ್ತು.
ಇವೆಲ್ಲ ಮಾಡಿದಂಥ ಟೈಮಲ್ಲಿ ಸಿದ್ದರಾಮಯ್ಯವರಿಗೆ ನೊಬೆಲ್ ಪ್ರಶಸ್ತಿ ಕೊಡಬೇಕು. ಭಾಳ ದೊಡ್ಡ ಬುದ್ಧಿವಂತರಿ ಅವರು. ಭಾಳ ಎಷ್ಟು ದೊಡ್ಡ ಬುದ್ಧಿವಂತ ಅಂದರೆ ಅವರೇ ಚೂಟೋದು, ಅವರೇ ಅಳಸೋದು, ಅವರೇ ಕ್ರಿಯೇಟ್ ಮಾಡೋದು. ಏನಂದೇಳಿ ದಲಿತರಂದೇಳಿ ಕ್ರಿಯೇಟ್ ಮಾಡೋದು, ಎಸ್ ಟಿಗಳನ್ನ ಎತ್ತಿ ಕಟ್ಟೋದು, ಸತೀಶ್ವರನ್ನ ಎತ್ತಿ ಕಟ್ಟೋದು, ಅಲ್ಲಿ ಪರಮೇಶ್ವರನ್ನ ಎತ್ತಿ ಕಟ್ಟೋದು. ಅಲ್ಲಿ ಅವನು ಸುಮ್ಮನೆ ಆ ಪ್ರಿಯಾಂಕಾ ಖರ್ಗೆ ಕೂಡ ಅವನು ಕೂಡ ತಲೆಯಲ್ಲಿ ಹುಚ್ಚ ಬಂದ್ಬಿಟ್ಟೈತೆ. ಇವಾಗ ಇತ್ತೀಚೆಗೆ ನಾನು ಮುಖ್ಯಮಂತ್ರಿ ಆಗ್ಬೇಕಂತೇಳಿ ಅದ್ರ ಬಗ್ಗೆ ಬಾಯಿ ಬಾಯಿ ಬಂದಂತ ಮಾತಾಡ್ತಾನೆ. RSSನ ಬ್ಯಾನ್ ಮಾಡಬೇಕು, ಅದು ಬ್ಯಾನ್ ಮಾಡಬೇಕು, ಇದು ಮಾಡಬೇಕು.